ಅದನ್ನು ಹಾಕಬೇಕು.
ದೋಸೆ ನೀಟಾಗಿ ಎದ್ದು ಬರುವುದಿಲ್ಲ ನೋಡಿ, ಹೇಗೆ ಅಂಟ್ಕೊಳ್ತದೆ ಅಂತ. ಮುದ್ದೆ ಮುದ್ದೆಯಾಗಿ ಬಂತು. ನಂತರ ನಾನು ಪಳಗಿಸಿದ ನಂತರ ನೋಡಿ, ಅದು ಕೂಡ ಇದು ರೇಷನ್ ಅಕ್ಕಿಯ ನೀರು ದೋಸೆ ಹೇಗೆ ನೀಟಾಗಿ ಎದ್ದು ಬರ್ತಿದೆ ನೋಡಿ.
ಈಗ ತವೆ ಒಳ್ಳೆ ಬಿಸಿಯಾಗಿದೆ. ಈಗ ಎಣ್ಣೆ ಸ್ವಲ್ಪ ಜಾಸ್ತಿ ಹಚ್ಚಬೇಕು ಯಾವಾಗಲೂ ಕಬ್ಬಿಣದ ಕಾವಲಿಗೆ. ಮುಚ್ಚಳ ಇಟ್ಟು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಬೇಕು ದೋಸೆಯನ್ನು. ಹಾಗೇನೆ ಓಪನ್ ಇಟ್ಟು ಫ್ರೈ ಮಾಡಿದರೆ ಒಂಥರ ಮೇಲೆ ಒಂಥರ ಬಿಳಿ ಬಿಳಿ ಸ್ಪ್ರೆಡ್ ಆದಾಗಿರ್ತದೆ. ಅದಕ್ಕೆ ಮುಚ್ಚಳ ಮುಚ್ಚೆ ಮಾಡಬೇಕು ಫ್ರೈ. ಈಗ ತೆಗೆಯುವ. ನೋಡಿ, ದೋಸೆ ಕಾವಲಿಯಿಂದ ಎದ್ದೇಳುವುದಿಲ್ಲ ನೋಡಿ. ನೋಡಿ, ಹೀಗೆ ಅಡಿಭಾಗ ಬೇರೆ ಮೇಲ್ಭಾಗ ಬೇರೆ ಆಗ್ತದೆ ನೋಡಿ. ಹೀಗೆ ಆದ ಕಾವಲಿಯನ್ನು ಇದನ್ನೆಲ್ಲ ಉಂಟಲ್ಲ, ಈ ರೀತಿ ಎಲ್ಲ ತೆಗಿಬೇಕು ಮೊದಲಿಗೆ, ಎಲ್ಲ ಇದು ಮಾಡಿ. ಎಲ್ಲ ಇದನ್ನು ತೆಗೆದ ನಂತರ ಅನ್ನದ ನೀರುಂಟಲ್ಲ, ಅನ್ನದ ನೀರು, ಗಂಜಿ ನೀರು ಅಂತ ಹೇಳ್ತೇವೆ, ಅದನ್ನು ಹಾಕಬೇಕು. ನಾನು ನಿಮಗೆ ಎರಡು ಆಪ್ಷನ್ ಕೊಡ್ತೇನೆ, ಎರಡು ರೀತಿಯಲ್ಲಿ ಇದನ್ನು ಪಳಗಿಸ್ಬೋದು. ಮೊದಲಿಗೆ ಈಗ ಇದಕ್ಕೆ ಸ್ವಲ್ಪ ಕಟ್ ಮಾಡಿದ ಈರುಳ್ಳಿ, ಈರುಳ್ಳಿ ಕಟ್ ಮಾಡಿದ್ದನ್ನು ಹಾಕಿ ಇದನ್ನು ಸ್ವಲ್ಪ ಹೊತ್ತು ಬೇಯಿಸಬೇಕು. ಈಗ ಗ್ಯಾಸನ್ನು ಫಾಸ್ಟ್ ಇಟ್ಟೆ ಬೇಯಿಸ್ಬೋದು. ಈ ಈರುಳ್ಳಿ ಇದರಲ್ಲಿ ಬೇಯಬೇಕು. ನಿಮಗೆ ಟೈಮ್ ಇದ್ರೆ ಇದನ್ನು ಹೀಗೇನೆ ಕುದಿದ ನಂತರ ಉಂಟಲ್ಲ, ನೀವು ದೋಸೆ ಈಗ ಮಾಡುದಿಲ್ಲ ಅಂತ ಇದ್ರೆ ಇದು ಕುದಿದ ನಂತರ ಇದನ್ನು ಹೀಗೇನೆ ತಣ್ಣಗೆ ಆಗ್ಲಿಕ್ಕೆ ಬಿಡ್ಬೋದು. ನಮ್ಗೆ ಈವಾಗಲೇ ದೋಸೆ ಮಾಡ್ಲಿಕ್ಕೆ ಬೇಕಲ್ವಾ, ಅದಕ್ಕೆ ಇದನ್ನು ಆಫ್ ಮಾಡಿ ಈ ನೀರನ್ನು ಚೆಲ್ಲಿ ಇದನ್ನು ತೊಳೆದು ತರಬೇಕು. ತೊಳೆದಂದ್ರೆ ಬ್ರಷ್ ಸೋಪ್ ಎಲ್ಲ ಹಾಕಬಾರ್ದು, ಹಾಗೇನೆ ನೀರಲ್ಲಿ ಕೈಯಲ್ಲಿ ತೊಳೆದು ತರಬೇಕು. ನೋಡಿ, ನಾನು ಜಸ್ಟ್ ಕೈಯಲ್ಲಿ ತೊಳೆದು ಇದು ಮಾಡಿ ತಂದದ್ದು. ಜಾಸ್ತಿ ಇದನ್ನು ಬ್ರಷ್ ಎಲ್ಲ ಹಾಕಲಿಕ್ಕೆ ಹೋಗಲಿಲ್ಲ, ಬ್ರಷ್ ಸೋಪ್ ಎಲ್ಲ. ಈಗ ಒಳ್ಳೆ ರೀತಿ ಎಣ್ಣೆ ಹಚ್ಚಿ ದೋಸೆ ಹಾಕ್ಬೋದು. ಅಥವಾ ಇನ್ನೊಂದು ವಿಧಾನ ಹೇಳ್ತೇನೆ, ಕೆಲವು ಈ ರೀತಿಯು ಕಾವಲಿ ಬಗ್ಗದಿದ್ದರೆ ಇನ್ನೊಂದು ವಿಧಾನ ಹೇಳ್ತೇನೆ. ಸ್ವಲ್ಪ ಎಣ್ಣೆ ಹಾಕೊಳ್ಳಿ, ಎಣ್ಣೆ ಸ್ವಲ್ಪ ಜಾಸ್ತಿ.
ಎಣ್ಣೆ ಬಿಸಿ ಆಗಬಾರ್ದು. ಬಿಸಿ ಆಗುವ ಮೊದಲೇ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಹಾಕಿ. ಈಗ ಈ ಈರುಳ್ಳಿ ಫ್ರೈ ಆಗಬಾರ್ದು, ಇದರಲ್ಲಿ ಬೇಯಬೇಕು. ಅಂದರೆ ಕೆಂಪಾಗಿ ಫ್ರೈ ಆಗಬಾರ್ದು. ಈಗ ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಡುವ. ಇದನ್ನು ಹೀಗೇನೆ ಬೇಯಿಸುದು. ಈರುಳ್ಳಿ ಅಲ್ಲ ಅಂದ್ರೆ ಈ ಬಸಳೆ ಸಿಗುವ ಸೀಸನ್ ಅಲ್ಲಿ ಬಸಳೆ ಎಲೆ ಕೂಡ ಹಾಕ್ಬೋದು. ಇದು ಕೂಡ ಹಾಗೆ ಈರುಳ್ಳಿ ಬೆಂದ್ರೆ ಸಾಕು, ಕೆಂಪಾಗುವಷ್ಟು ಫ್ರೈ ಆಗಬಾರ್ದು. ಈರುಳ್ಳಿ ಸಾಫ್ಟ್ ಆಗಿದೆ ಅಂತ ನೋಡಿ, ಬೆಂದ್ರೆ ಸಾಕು. ಬೆಂದ ನಂತರ ಈ ಈರುಳ್ಳಿಯನ್ನೆಲ್ಲ ತೆಗಿಬೇಕು. ಈಗ ಗ್ಯಾಸ್ ಆಫ್ ಮಾಡುವ. ಗ್ಯಾಸ್ ಆಫ್ ಮಾಡಿ ಈರುಳ್ಳಿಯನ್ನು ತೆಗೆಯುವ. ಅಂದರೆ ಎಣ್ಣೆ ಬಿಸಿ ಇರ್ತದಲ್ಲ, ಅದಕ್ಕೆ. ಈಗ ಈ ಎಣ್ಣೆ ಬೇಕು ಅಂತಾದ್ರೆ ನೀವೊಂದು ಕಪ್ಪಲ್ಲಿ ಹಾಕಿಡ್ಬೋದು. ಬೇಡ ಅಂತಾದ್ರೆ ಇದನ್ನು ಹೀಗೇನೆ ಡೈರೆಕ್ಟ್ ತೊಳಿಬೋದು. ತೊಳೆಯುವುದು ಸೋಪೆಲ್ಲ ಹಾಕಿ ತೊಳಿಲಿಕ್ಕಿಲ್ಲ. ಎಣ್ಣೆ ಬೇಕು ಅಂತಿದ್ರೆ ಈ ರೀತಿ ಒಂದು ಸಾಸರಿಗೆ ಹಾಕಿ ಇಟ್ಟರೆ ಆಯಿತು. ನೋಡಿ, ಈಗ ಈರುಳ್ಳಿ ಎಲ್ಲ ತೆಗ್ದಾಗ್ತದಲ್ಲ, ಈರುಳ್ಳಿ ಎಲ್ಲ ತೆಗೆದು ಹೆಚ್ಚಿದ್ದ ಎಣ್ಣೆಯನ್ನೆಲ್ಲ ತೆಗೆದ ನಂತರ ಇದನ್ನು ಸ್ವಲ್ಪ ತೊಳಿಬೇಕು. ತೊಳಿಬೇಕಂದ್ರೆ ಜಾಸ್ತಿ ಸೋಪ್ ಹಾಕಿ ಬ್ರಷ್ ಹಾಕಿ ಎಲ್ಲ ತೊಳಿಬಾರ್ದು, ಜಸ್ಟ್ ನೀರು ಹಿಡಿದು ತೊಳಿಬೇಕು. ನೋಡಿ, ಈಗ ಒಳ್ಳೆ ಬಿಸಿ ಆಗಲಿ. ಬಿಸಿ ಆಗ್ತಾ ಬರುವಾಗ ಯಾವುದಾದ್ರೂ ಒಂದು ಉಜ್ಜಬೇಕು. ನೋಡಿ, ಈ ರೀತಿ ಬಾಳೆ ಎಲೆ ಉಂಟಲ್ಲ, ಬಾಳೆ ಎಲೆದು ಇದು ಉಂಟಲ್ಲ ದಂಟು, ಅದರ ದಂಟು ಅಥವಾ ಇನ್ನೊಂದು ಚೇವು ಅಂತ ಬರ್ತದೆ, ರೆಚ್ಚವು ಚೇವು ಅಂತ ದೊಡ್ಡ ದೊಡ್ಡ ಎಲೆದು ಅಂಥದ್ರಲ್ಲಿ ಈ ರೀತಿ ದಂಟು ಬರ್ತದೆ. ಈ ರೀತಿ ದಂಟಲ್ಲಿ ಉಂಟಲ್ಲ, ಈ ರೀತಿ ತವವನ್ನು ಒಳ್ಳೆ ಉಜ್ಜಬೇಕು. ನೋಡಿ, ಆವಾಗಲೇ ಅದು ನೈಸಾಗಿ ಬರುದು. ಆವಾಗ ದೋಸೆ ಒಳ್ಳೆ ಎದ್ದು ಬರ್ತದೆ. ತವ ಕಾವಲಿ ಉಂಟಲ್ಲ, ನೈಸ್ ಆಗ್ತದೆ. ಕಾವಲಿ ಯಾವಾಗಲೂ ನೈಸ್ ಇರಬೇಕು, ಆವಾಗಲೇ ದೋಸೆ ಎದ್ದು ಬರೋದು. ನೀವು ಸ್ಪೂನಲ್ಲೆಲ್ಲ ಹಾಕಿದ್ರೆ ಉಂಟಲ್ಲ, ಕಾವಲಿ ನೈಸ್ ಬರೋದಿಲ್ಲ. ಹಾಗಾಗಿ ನಾವು ಪದೇ ಪದೇ ಆ ಸಮಸ್ಯೆಯನ್ನು, ದೋಸೆ ಎದ್ದು ಬರದ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ನೋಡಿ, ಹೀಗೆ ಎಣ್ಣೆ ಎಲ್ಲ ಹಚ್ಚಿದ ನಂತರ ನಿಮಗೆ ಅದು ಈರುಳ್ಳಿ ಎಲ್ಲ ಬೇಯಿಸಿದ ಎಣ್ಣೆ ಬೇಡ, ಅದರ ಸ್ಮೆಲ್ ಬರ್ತದೆ ಅಂತ ಆದರೆ ಫಸ್ಟಿದು ದೋಸೆ ಉಂಟಲ್ಲ, ಅದನ್ನು ತಿನ್ನಬೇಡಿ, ಅದನ್ನು ಬಿಸಾಡಿ. ಈಗ ಮತ್ತೊಂದು ದೋಸೆ ಹಾಕುವ ಮೊದಲು ಉಂಟಲ್ಲ, ಹೈ ಫ್ಲೇಮಲ್ಲಿಟ್ಟು ತವ ಒಳ್ಳೆ ಬಿಸಿ ಆಗಬೇಕು. ಆ ನಂತರ ನೋಡಿ, ಎಣ್ಣೆಲ್ಲ ಒಳ್ಳೆ ಬಿಸಿ ಆಗ್ತದಲ್ಲ, ಆ ನಂತರ ಗ್ಯಾಸನ್ನು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ದೋಸೆ ಹಾಕಬೇಕು. ಅಥವಾ ದೋಸೆ ಹಾಕಿದ ನಂತರ ಲೋ ಫ್ಲೇಮಲ್ಲಿ ಇಡ್ಬೋದು.
ಮುಚ್ಚಳ ಮುಚ್ಚಿ ಸ್ವಲ್ಪ ಹೊತ್ತು ದೋಸೆ. ಈಗ ಒಂದು ಸೈಡ್ ಫ್ರೈ ಆದಮೇಲೆ ಮುಚ್ಚಳ ತೆಗೆದು ಒಂದು ಸ್ವಲ್ಪ ಹೊತ್ತೊಂದು ಸ್ವಲ್ಪ ಸೆಕೆಂಡ್ ಈ ರೀತಿ ಓಪನ್ ಇಡಬೇಕು, ತಕ್ಷಣ ತೆಗಿಬಾರ್ದು ಅದು, ಯಾಕೆಂದರೆ ಮೇಲೆ ಎಲ್ಲ ಹಸಿ ಹಸಿ ಇರ್ತದಲ್ಲ ಅದಕ್ಕೆ. ನೋಡಿ ಎಷ್ಟು ನೀಟಾಗಿ ಎದ್ದು ಬಂತು ನೋಡಿ. ನೋಡಿ, ಈಗ ಪುನಃ ಗ್ಯಾಸನ್ನು ಹೈಯಲ್ಲಿಟ್ಟು ಒಳ್ಳೆ ರೀತಿ ಈ ರೀತಿ ಎಣ್ಣೆ ಹಚ್ಚಬೇಕು. ಈಗ ಗ್ಯಾಸನ್ನು ಪುನಃ ಲೋ ಫ್ಲೇಮಿಗೆ ಇಟ್ಟು ಈಗ ನೋಡಿ ನಾನು ಈ ಸೊಪ್ಪಿನ ದೋಸೆ ಹಾಕ್ತೇನೆ. ಮತ್ತು ದೋಸೆ ಎಲ್ಲ ಆದಮೇಲೆ ನೀವು ತವವನ್ನು ಇಡ್ತೀರಲ್ವ, ಆವಾಗ ಹಾಗೇನೆ ಇಡಬಾರ್ದು, ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿಯೇ ಇಡಬೇಕು. ಆವಾಗ ಮತ್ತೊಮ್ಮೆ ನೀವು ದೋಸೆ ಮಾಡುವಾಗ ಹಾಗೇನೆ ನಾನು ತೋರಿಸಿದೆ ನೋಡಿ, ನೀರು ಹಾಕಿ ದೋಸೆ ಮಾಡಿದರೆ ಆಯಿತು. ಸೋಪು ಬ್ರಷ್ ಎಲ್ಲ ಹಾಕಬಾರ್ದು. ಒಂದು ವೇಳೆ ನೀವು ಅದನ್ನು ತಿನ್ನಲಿಕ್ಕೆ ಇಷ್ಟಿಲ್ಲದಿದ್ದರೆ ಆ ಎಣ್ಣೆ ಎಲ್ಲ ಹಚ್ಚಿರ್ತೀರಲ್ಲ, ಅದೊಂಥರ ಸ್ಮೆಲ್ ಬರ್ತದೆ. ಹಾಗೇನೆ ನೀರಲ್ಲಿ ತೊಳೆದ್ರೆ ತಿನ್ಲಿಕ್ಕೆ ಆಗುದಿಲ್ಲ ಅಂತಿದ್ರೆ ಹಾಗೆ ನಾನು ಹೇಳಿದಲ್ಲ, ಮೊದಲಿನ ದೋಸೆಯನ್ನು ಬಿಸಾಡಿದ್ರೆ ಆಯಿತು. ನೋಡಿ, ಇದು ಕೂಡ ಎಷ್ಟು ನೀಟಾಗಿ ಎದ್ದು ಬರ್ತದೆ ನೋಡಿ. ಅದು ಕೂಡ ಇದು ರೇಷನ್ ಅಕ್ಕಿ ನೋಡಿ ಹೇಗೆ ತವದಿಂದ ಎದ್ದು ಬಂತು ಅಂತ ನೋಡಿ, ಎಷ್ಟು ನೀಟಾಗಿ ಬಂದಿದೆ ಅಂತ. ಇನ್ನು ತವವನ್ನು ತೆಗೆದು ಎಣ್ಣೆ ಹಚ್ಚಿಟ್ರೆ ಆಯಿತು. ಹೀಗೇನೆ ಗ್ಯಾಸ್ ಆಫ್ ಮಾಡೋದು ನೋಡಿ, ಗ್ಯಾಸ್ ಆಫ್ ಮಾಡೋದು, ಹೀಗೆ ಎಣ್ಣೆ ಹಚ್ಚಿ ಬಿಡುದು ಹೀಗೇನೆ. ಮತ್ತು ತಣ್ಣಗೆ ಆದಮೇಲೆ ತೆಗೆದಿಟ್ಟರೆ ಆಯಿತು ನೋಡಿ, ಇಷ್ಟೇ. ಆ ದೋಸೆ ಎದ್ದು ಬರುವುದಿಲ್ಲ ಅಂತ ಸಮಸ್ಯೆನೇ ಬರುವುದಿಲ್ಲ ಹೀಗೆ ಮಾಡಿ.